ಯುಗಾದಿಯ ಆಚರಣೆಯ ವಿಧಿವಿಧಾನಗಳು. ಮೊದಲು ನಾವು ಯುಗಾದಿಯನ್ನು ಅತ್ಯಂತ ಸಂಭ್ರಮದಲ್ಲಿ, ಖುಷಿಯಲ್ಲಿ ಸ್ವಾಗತವನ್ನು ಮಾಡಬೇಕು. ನಮ್ಮ ಸಂಪ್ರದಾಯಗಳೇ ಹೀಗೆ. ಯಾವಾಗ ಮೇಷರಾಶಿಗೆ ರವಿಯ ಪ್ರವೇಶವಾಗುತ್ತೋ ಆ ದಿನೇ ನಮಗೆ ಹೊಸ ವರ್ಷದ ಆರಂಭ ಅಂತ ಹೇಳುವಂಥದ್ದು. ಮೇಷರಾಶಿಯಿಂದ ಆರಂಭ. ನಂತರದಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಮೇಷಮಾಸ, ವೃಷಭ ಮಾಸ, ಮಿಥುನ ಮಾಸ, ಕರ್ಕಾಟಕ ಮಾಸ ಅಂತವೇ ನಮಗಿರುವಂಥದ್ದು. ಆದರೆ ನಾವೇನು ಮಾಡಿದೀವಿ, ಜನವರಿ, ಫೆಬ್ರವರಿ, ಮಾರ್ಚ್ ಅಂತ ಅಂದ್ಕೊಂಡಿರ್ತೀವಿ. ಹನ್ನೆರಡು ರಾಶಿಗಳು ಹನ್ನೆರಡು ತಿಂಗಳುಗಳಾಗತ್ತೆ ನಮಗೆ. ಈ ಮಾಸದಲ್ಲಿ ಯಾವಾಗ ಮೇಷರಾಶಿಗೆ ರವಿಯ ಪ್ರವೇಶವಾಗುತ್ತೋ ಅದೇ ನಮಗೆ ಹೊಸ ವರ್ಷ, ಅದೇ ಯುಗಾದಿಯ ಆಚರಣೆ. ಯುಗಾದಿಯ ಆಚರಣೆಯಂತೂ ನಮ್ಮಲ್ಲಿ ಬಹಳವಾದಂತಹ ಸಂಪ್ರದಾಯವಾಗಿ ನಡ್ಕೊಂಡ್ಬರುತ್ತೆ. ಮೊಟ್ಟ ಮೊದಲು ನಾವು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಎದ್ದು ಸೂರ್ಯನಿಗೊಂದು ನಮಸ್ಕಾರವನ್ನು ಮಾಡಿ ಅಭ್ಯಂಜನ ಸ್ನಾನ. ಅಭ್ಯಂಜನ ಸ್ನಾನ ಇದಕ್ಕೆ ಅತ್ಯಂತ ಮುಖ್ಯವಾಗುತ್ತೆ. ಈಗ ಬಿಸಿಲಿನ ತಾಪ ಹೆಚ್ಚಾಗಿರುತ್ತೆ, ಹರಳೆಣ್ಣೆ ಅಂತ ಸಿಗುತ್ತೆ. ಹರಳೆಣ್ಣೆಯನ್ನು ದೇಹಕ್ಕೆಲವು ಲೇಪನವನ್ನು ಮಾಡಿಕೊಂಡು ಕೆಲವರು ತಲೆಗಚ್ಕೊಳ್ಳುವಂಥದ್ದಿರುತ್ತೆ. ಇಂದಿನ ನಮ್ಮ ಬಾಲ್ಯ ಜೀವನಗಳಲ್ಲಿ ದೇಹಕ್ಕೆಲವು ಲೇಪನವನ್ನು ಮಾಡಿ ಒಂದು ಒನ್ ಅವರ್ ಬಿಟ್ಟು ಆಮೇಲೆ ಸ್ನಾನ ಮಾಡ್ತಿದ್ವಿ. ಅದು ದೇಹಕ್ಕೆ ಆ ಎಣ್ಣೆ ಅಂಶಗಳೆಲ್ಲವೂ ಸಹ ಇಳ್ಕೊತಾ ಇತ್ತು. ಆಗ ದೇಹದಲ್ಲಿ ಉಷ್ಣಾಂಶ ಕಡಿಮೆ ಆಗ್ತಿತ್ತು. ಇದು ನಮ್ಮ ಸನಾತನ ಪೂರ್ವಿಕರು ಮಾಡಿರುವಂಥ ಸಂಪ್ರದಾಯಗಳು ಬಹಳ ವೈಜ್ಞಾನಿಕವಾಗಿ ಮಾಡಿರ್ತಾರೆ. ಅಭ್ಯಂಜನ ಸ್ನಾನಾದಿಗಳನ್ನು ಮಾಡಿದ ನಂತರದಲ್ಲಿ ಅಭ್ಯಂಜನ ಸ್ನಾನ ಅಂದರೆ ಎಣ್ಣೆ ಹಚ್ಚಿಕೊಳ್ಳೋದು, ಅಂದರೆ ಸ್ನಾನವನ್ನು ಮಾಡುವಂಥದ್ದು, ಈ ವರ್ಷದಲ್ಲಿ ಹೊಸ ಬಟ್ಟೆ ಧರಿಸ್ಕೊಳ್ಳುವಂಥದ್ದು, ಅನಂತರದಲ್ಲಿ ಆ ದೇವರಿಗೆ ನಮಸ್ಕಾರಾದಿಗಳನ್ನು ಮಾಡುವಂಥದ್ದು, ಪೂಜೆ ಪುನಸ್ಕಾರಾದಿಗಳನ್ನು ಮಾಡುವಂಥದ್ದು. ಇದೇ ಸಂದರ್ಭದಲ್ಲಿ ಬೇವು ಬೆಲ್ಲವನ್ನು ಸವಿಯುವಂಥದ್ದು. ಬೇವು ಮತ್ತು ಬೆಲ್ಲ ಎರಡನ್ನೂ ಸಹ ಸವಿಬೇಕು. ಜೀವನದಲ್ಲಿ ಕಷ್ಟ ಸುಖ ಎರಡೂ ಇರಬೇಕು, ನೋವು ಅಂಡ್ ನಲಿವು ಎರಡೂ ಇರಬೇಕು. ಬರೀ ಸುಖವಿದ್ದರೂ ಮನುಷ್ಯ ಸಂಪೂರ್ಣವಾಗಿರ್ಲಿಕ್ಕಾಗೋದಿಲ್ಲ, ತುಂಬ ಕಷ್ಟವೇ ಆದರೂ ಸಂಪೂರ್ಣವಾದಂಥ ಜೀವನದಲ್ಲಿ ಖುಷಿಯಾಗಿರ್ಲಿಕ್ಕಾಗೋದಿಲ್ಲ. ಮನುಷ್ಯನಿಗೆ ತುಂಬ ಸುಖ ಸುಖ ಬಂದರೆ ಏನಾಗುತ್ತೆ, ಅಹಂಕಾರ ತಲೆಗೆ ಇರುತ್ತೆ. ಅತಿಯಾದಂಥ ಕಷ್ಟ ಬಂದರೆ ಏನಾಗುತ್ತೆ, ದೇಹ ಬಹಳವಾಗಿ ಜೀವನದಲ್ಲಿ ಕುಗ್ಗೋಗ್ತಾನೆ ಮನುಷ್ಯ. ಈ ಕಹಿಗಿಂತ ಸಿಹಿ ಜಾಸ್ತಿ ಇರಲಿ ಅನ್ನುವಂಥದ್ದನ್ನು ನಾವು ಇಟ್ಕೊಳ್ಬೋದು. ಬೇವು ಬೆಲ್ಲ ಸವಿದ ನಂತರದಲ್ಲಿ ಮನೆಯಲ್ಲಿ ಸಿಹಿ ಭೋಜನಾದಿಗಳನ್ನು ಮಾಡ್ತಾರೆ. ಹೋಳಿಗೆ, ಒಬ್ಬಟ್ಟು, ಈ ಥರ ವಿಶೇಷವಾದಂತಹ ಸಿಹಿ ಭೋಜನಾದಿಗಳನ್ನು ಮಾಡಿರ್ತಾರೆ. ಅನಂತರದಲ್ಲಿ ಈ ಹೊಸ ವರ್ಷದಂದು, ಯುಗಾದಿ ಆರಂಭದ ವರ್ಷದಂದು ನಾವೆಲ್ಲರೂ ಸಹ ನಿಮ್ಮ ಮನೆಯಲ್ಲಿ ಹತ್ತಿರದಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗಿ, ಅದು ಯಾವುದೇ ದೇವಸ್ಥಾನ ಇದ್ರೂ ಪರವಾಗಿಲ್ಲ, ಹೊಸ ವರ್ಷದ ಆರಂಭದ ನಿಮ್ಮ ಕುಟುಂಬದವರ ಹೆಸರಲ್ಲಿ ಒಂದು ಅರ್ಚನೆಯನ್ನು ಮಾಡಿಸಿ. ಅನಂತರದಲ್ಲಿ ದೇವರ ಸನ್ನಿಧಿಯಲ್ಲಿ ಕೊಡುವಂಥ ಬೇವು ಬೆಲ್ಲವನ್ನು ಪ್ರಸಾದವನ್ನು ಸ್ವೀಕರಿಸಿ, ನಂತರದಲ್ಲಿ ಪಂಚಾಂಗ ಶ್ರವಣ, ವರ್ಷದ ರಾಶಿ ಭವಿಷ್ಯ, ಈ ವರ್ಷದಲ್ಲಿ ನಡೆಯುವಂತಹ ಆಗು ಹೋಗುಗಳು ಇದೆಲ್ಲವೂ ಸಹ, ಈ ವರ್ಷ ಆದಾಯ ವ್ಯಯ ಹೇಗಿದೆ, ಈ ವರ್ಷದಲ್ಲಿ ಭವಿಷ್ಯ ಹೆಂಗಿರುತ್ತೆ, ಇದೆಲ್ಲವೂ ಸಹ ಪಂಚಾಂಗ ಶ್ರವಣವನ್ನು ಕೇಳುವಂಥದ್ದು ಅತ್ಯಂತ ಪ್ರಾಮುಖ್ಯತೆ. ಅದರಲ್ಲೂ ಸಹ ನಾವೆಲ್ಲ ಪಂಚಾಂಗ ಇಟ್ಟಿರೋರು ಸಹ ಪಂಚಾಂಗವನ್ನೆಲ್ಲ ಇಟ್ಟು ದೇವರ ಹತ್ರ ಅದು ಪಂಚಾಂಗಕ್ಕೆ ಪೂಜಾದಿಗಳನ್ನು ಮಾಡಿ ಅನಂತರದಲ್ಲಿ ಪಂಚಾಂಗ ಶ್ರವಣ ಮಾಡುವಂಥದ್ದು. ತಾವೆಲ್ಲರೂ ಸಹ ಆ ಪ್ರಾತಃ ಕಾಲದಲ್ಲಿ ಏನು ನೀವು ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿರ್ತೀರಿ, ಸಾಯಂಕಾಲ ಹಾಗೆ ಪಂಚಾಂಗ ಶ್ರವಣ ಕೇಳುವಂಥದ್ದನ್ನು ಮರಿಬೇಡಿ. ಅನಂತರದಲ್ಲಿ ನಮಗೆ ಗೊತ್ತಿರುತ್ತೆ, ಈ ಹಬ್ಬ ಎರಡು ದಿನ ಬರುತ್ತೆ, ಒಂದು ಸಿಹಿ ಹಬ್ಬ, ಇನ್ನೊಂದು ಖಾರದ ಹಬ್ಬ. ಮಾರನೇ ಬೆಳಿಗ್ಗೆ ಎಲ್ಲರೂ ಸಹ ರೈತಾಪಿ ವರ್ಗದ ಎಲ್ಲ ಜನಾಂಗದವರು ಸಹ ಕೆಲವರು ಖಾರ ಆಹಾರಗಳನ್ನು ತಿಂತಿರ್ತಾರೆ, ಅದು ಸಹ ಸಂಭ್ರಮದಲ್ಲಿ ಆಚರಣೆಗಳನ್ನು ಮಾಡ್ತಿರ್ತಾರೆ. Ugadi ಆಚರಣೆ ಎಂದ ತಕ್ಷಣವೇ ನಮಗೆ ಗೊತ್ತಾಗುವಂಥದ್ದೇನು? ಹೊಸತನ, ಎಲ್ಲವೂ ಸಹ ಹೊಸದಾಗಿರುತ್ತೆ. ಆ ಹೊಸದು ಹೊಸ ಬಾಳನ್ನು ಕೊಟ್ಟು ಹೊಸ ಬೆಳಕನ್ನು ನೀಡಿ ನಿಮ್ಮ ಜೀವನವನ್ನು ಸುಭಿಕ್ಷವಾಗಿ ಉತ್ತುಂಗಕ್ಕೆ ಕರ್ಕೊಂಡು ಹೋಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ Ugadi ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಭಗವಂತ ಈ ವಿಶ್ವವಸು ಸಂವತ್ಸರ ನಿಮಗೆ ಆನಂದವನ್ನು, ಸುಖ ಶಾಂತಿಯನ್ನು, ನೆಮ್ಮದಿಯನ್ನು ಕರುಣಿಸಲಿ ಅಂತ ಭಗವಂತನಲ್ಲಿ ನಾನು ಈ ವಾಹಿನಿ ಮುಖಾಂತರ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.